ಇಂದು ಮಂಡ್ಯದಲ್ಲಿ ಹಳ್ಳಿಕಾರ್ A1 tiger ಹಸು 13,05,000ಕ್ಕೆ ಅತಿ ದೊಡ್ಡ ಮೊತ್ತಕ್ಕೆ ಹರಾಜಿನಲ್ಲಿ ಸೇಲಾಗಿದೆ. ಇದಕ್ಕೆ ತಮಿಳುನಾಡು ಮೂಲದ ಎಸ್.ವಿ. ರಾಜನ್ ಅನ್ನೋರು ಇದನ್ನು ಖರೀದಿ ಮಾಡಿದ್ದು, ತುಂಬ ಹಲವು ಇದುಗಳನ್ನು ಗಳಿಸಿರುತ್ತದೆ. ಒಂದು ಸ್ಕೂಟರು, 26 ಬಹುಮಾನಗಳನ್ನು ಗೆದ್ದು ಮಂಡ್ಯ ಜಿಲ್ಲೆಗೆ ಅತ್ಯುತ್ತಮ ಹಳ್ಳಿಕಾರ್ ಹಸು ಎಂದೇ ಪ್ರಖ್ಯಾತವಾಗಿದ್ದ A1 tiger ಹಸುಗೆ ಇಂದು ಮಂಡ್ಯದಲ್ಲಿ ಹರಾಜು ಮಾಡಲಾಯಿತು.
ಅವಳ ಬೇಕಾದಷ್ಟವೆ.
ಇಲ್ಲಿ.
ಓಪನ್ ಆಗೋದಲ್ಲ. ನೀನ್ ಕುದುರೆ ಹಿಡ್ಕೊ ಬರ್ಬೇಕು ತಾನೆ ಜೊತೆಲಿ.
ಕ್ಯಾಶ್ ಕೊಡೋದು ಇಸ್ಕೊಂಡು ಅಲ್ಲ, ಸುಮ್ಮನೆ ವಿಡಿಯೋ ಐತಾ? ವಿಡಿಯೋ.
ಮುಂದಕ್ಕೆ ಬಾ ಸಾ, ಸಾ. ಒಳಗಿಂದ ಬಾ. ಇವನಪ್ಪ ಇವನು ರೌಡಿ ರಂಗ.
ಸುಮ್ಮನೆ ಹಿಂಗೆ ಕಂತ ಹಿಂಗೆ ಹಿಡ್ಕೊಂಡು ಹಿಂಗೆ ಕೊಡೋ ಥರ.
ಪೂರ್ತಿನೇ ಐತೆ ಮುಡುಗಿರೋದು.
ಅದೆಲ್ಲ ಬೇಡ.
வந்திருக்கிறேங்க. கோவை மாவட்டம் பொள்ளாச்சி எஸ்வி ராஜா பொள்ளாச்சிக்காரருக்காக இப்போ கர்நாடகாவில் வந்து இந்த காளை A1 tiger வாங்கியிருக்கிறோம். 13,05,000 ரூபாய்க்கு வாங்கியிருக்கிறோம். வருண் தான் இந்த டீல் ஏற்பாடு பண்ணி கொடுத்த. அப்படி வருணுக்கு ஒரு மிகப்பெரிய நன்றி. நாங்கள் பிரியப்பட்டு கேட்டோம். ஆல்ரெடி வந்து இவங்க தமிழ்நாட்டில் ரெண்டு ரேஸ் ஓட்டியிருக்கிறாங்க. ரெண்டுமே 300 மீட்டர்ஸ் ஓட்டிக்கிறாங்க. எங்களது வந்து 200 metres and 300 metres ஓட்டுவோம். அதனால் ரெண்டு ரேஸ் ஓட்டிக்கிறாங்க. ஒரு தேர்டு, ஒரு ஃபோர்த்து போட்டிருக்காங்க. எங்களுக்கு ரொம்ப பிரியப்பட்டு இங்கே வருண் மூலியமாக ஏற்பாடு பண்ணி இந்த காளை A1 tiger நாங்கள் விலைக்கு வாங்கியிருக்கிறோங்க. என் பேர் சுகந்தகுமார், பொள்ளாச்சி.
ನೀನೇನು ಮಾತಾಡ್ಬೇಡ.
ನಾನು ಕರ್ನಾಟಕದವನು. ಈ A1 ಟೈಗರ್ನ ಮಹಾರಾಷ್ಟ್ರದಿಂದ ಕಾಂತಾಪುರ್ ತಗೊಂಡು ತಂದಮೇಲೆ ಇಲ್ಲಿ ಕರ್ನಾಟಕದಲ್ಲಿ ಒಳ್ಳೆ ನೇಮ್ ಮಾಡ್ತು. 9 ಫಸ್ಟ್ ಹೊಡೀತು, 9 ಸೆಕೆಂಡ್ ಹೊಡೀತು, 3 4 ಹೊಡೀತು, 4 3 ಹೊಡೀತು. ಆಮೇಲೆ ತಮಿಳ್ನಾಡು ರ್ಯಾಕ್ಲರ್ ರೇಸ್ ಆಡಬೇಕು ಅಂತ ಒಂದು ಮನಸ್ಸಿತ್ತು ನನಗೆ. ನನ್ನ ಕಡೆ ಕರ್ಕೋದೆ, ಅಲ್ಲಿ ಆಡಿಸ್ದೆ. ಸ್ಟಾರ್ಟಿಂಗಲ್ಲೇ ಮೂರನೇ ಪ್ರೈಸ್ ಆಯಿತು ಎರಡಲ್ಲಲ್ಲಿ. ಅದು 200 ಮೀಟ್ರ್ ಆಡ್ತಾಯಿದ್ದೋ, 200 ಮೀಟ್ರಿಗೆ ಎತ್ತು ಸಿಗ್ಲ ಅಂದ್ಬಿಟ್ಟು 300 ಮೀಟ್ರ್ ಆಡ್ದು, 300 ಮೀಟ್ರಲ್ಲಿ ಮೂರನೇ ಪ್ರೈಸ್ ಆಯಿತು ಟೈಗರ್ A1 ಟೈಗರ್ಗೆ. ಅದಾದಮೇಲೆ ಅವರು ಎಲ್ಲ ನೋಡಿದ್ರು, ಅವ್ರಿಗೂ ಎತ್ತಿಷ್ಟ ಆಯಿತು. ಆ ಎತ್ತಿಷ್ಟ ಆಗಿರೋ ಕಾರಣದಿಂದ ಇಲ್ಲಿಗೆ ಬಂದರು. ತಿರ್ಗಾ ಇನ್ನೂ ಒಂದು ರೇಸ್ ಆಡಿದೆ ಹೋಗಿ, ಮೊನ್ನೆ ಆಡಿದೆ, ನಾಲ್ಕನೇ ಪ್ರೈಸ್ ಆಯಿತು 300 ಮೀಟ್ರಲ್ಲಿ. ಅವರು ಇಷ್ಟಪಟ್ಟು ನನಗೆ ಬೇಕೇ ಬೇಕು, ಇದೊಂದು ಎತ್ತ ಕೊಡು ಅಂತ ಕೇಳಿದ್ರು. ಅದಕ್ಕೆ ಸೇಲ್ ಮಾಡಿದೆ ಸರ್, ಎಸ್.ವಿ. ರಾಜಣ್ಣಂಗೆ, ತಮಿಳ್ನಾಡವ್ರಿಗೆ 13,05,000ಕ್ಕೆ ಕೊಟ್ಟೆ ಸರ್ ಅವ್ರಿಗೆ.
ಎಷ್ಟು?
ಇದು ನಮ್ಮ ಮಂಡ್ಯ ಕಾಂತಪ್ಪ ಅವರು ಇಷ್ಟಪಟ್ಟರು, ಅವ್ರಿಗೋಸ್ಕರ ತಂದು ಇದನ್ನ. ಇದು ಸತತವಾಗಿ ಪ್ರೈಸ್ಗಳನ್ನು ಹೊಡೆದು ಇವತ್ತು ನಮಗೆ ಜಯಶೀಲಾಗಿ ಮಾಡಿಕೊಟ್ಟಿದೆ.
ಎಷ್ಟು ವರ್ಷದ ಹಿಂದೆ ತಂದಿದ್ರಿ?
ಇದು ಸರ್ ಬಂದಿದ್ದು 8 ಮಂತ್ಸ್ ಆಗಿದೆ. 8 ಮಂತಿಂದ ಬಂದಿದೆ ಸರ್ ನಮ್ಮ ಹತ್ರ.
ಎಷ್ಟು ಅಲ್ಲಿಂದ ತಂದಿದ್ದೀರಿ ತಳಿ?
ಸರ್, ಇದು ಮಹಾರಾಷ್ಟ್ರದ ತಳಿ ಸರ್ ಇದು.
ಓಕೆ, ಎಷ್ಟು ಪ್ರೈಸ್ಗಳು ಗೆದ್ದಿದೆ?
ಸರ್, 26 ಪ್ರೈಸ್ಗಳು ಹೊಡೆದಿದೆ ಸರ್ ಇದು. ಎಷ್ಟು?
ಸರ್,
26 ಪ್ರೈಸು, ಒಂದು ಬೈಕ್ ಕೂಡ ಹೊಡೆದಿದೆ ಸರ್ ಇದು.
ಓಕೆ.
9 ಫಸ್ಟ್ ಹೊಡೆದಿದೆ, 9 ಸೆಕೆಂಡ್ ಹೊಡೆದೈತೆ, 3 4 ಹೊಡೆದೈತೆ, 4 3 ಹೊಡೆದೈತೆ.
ಹಾಂ. ಈಗ ಎಲ್ಲಿಗೆ ಸೇಲ್ ಆಗಿರೋದು ಇದು?
ಸರ್, ತಮಿಳ್ನಾಡಿಗೆ.
ಓಕೆ, ಎಷ್ಟಕ್ಕೆ?
13,05,000ಕ್ಕೆ.
5,000 ರೂಪಾಯಿಗೆ.
ಹೇಗೆ ಅನ್ನಿಸ್ತಾ ಇದೆ ನಿಮ್ಮ ಇಷ್ಟು ವರ್ಷದ ಇದರ ಒಡನಾಟ?
ಸರ್, ಅದೇ ಸರ್, ಈಗ 9 ತಿಂಗಳ 8 ತಿಂಗಳಾಯ್ತು ಬಂದು.
ಹಾಂ.
ಅದು ಈಗ ಕೊಡೋಕ್ಕೆ ಒಂಥರ ಬೇಜಾರಾಯ್ತೈತೆ. ಆದ್ರೂ ಪ್ರೀತಿಯಿಂದ ಅವ್ರು ಬಂದು ಕೇಳೋರೆ. ಎಸ್.ವಿ. ರಾಜಣ್ಣ ಅವ್ರಿಗೆ 13,05,000ಕ್ಕೆ ಸೇಲ್ ಮಾಡಿದ್ದೀವಿ ಕರ್ನಾಟಕದಿಂದ ತಮಿಳ್ನಾಡಿಗೆ. ಅದು ಈ ಚಿಕ್ಕ ಮಗು ಎರಡಲ್ಲು, ಎರಡಲ್ಲಿಗೆ ಈ ರೇಟ್ಗೆ ಇಡೀ ಕರ್ನಾಟಕದಲ್ಲಿ ಯಾರೂ ಮಾಡಿಲ್ಲ, ತಮಿಳ್ನಾಡಲ್ಲೂ ಮಾರಿಲ್ಲ, ರೆಕಾರ್ಡ್ಗೆ ಮಾರಿದ್ದೀವಿ.
ಬಟ್ಟೆ ಅನ್ಸ್ಕೊತಾಗೇನೋ ಎಲ್ಲನೂ.
ಸಂಜು.
ಅಣ್ಣ, ಹಿಂಗೆ ಬರ್ಗಣ ಅಣ್ಣ, ಹಿಂಗೆ ಬರ್ರಿ.
ಎಲ್ಲ ಟೋಟಲ್ ಒಟ್ಟಿಗೆ ನಿಂತ್ಕೊಂಡು.
ಓಕೆ, ಎಲ್ಲಾಗೆ.